ನೋಡ್ರಿ, ಇವತ್ತು ಬೆಂಗಳೂರಿಗೆ ಹೊಂಟಾನ. ಯಾಕಂದ್ರೆ ಅಲ್ಲಿ ಜಾಬ್ ಐತತ್ತ ನಮ್ಮ ದೋಸ್ತ ಫೋನ ಚಳ್ಯಾನ. ಅದಕ್ಕೆ ನಾಳೆ ಅಲ್ಲಿ ಹೋಗಿ ಜಾಯಿನ್ ಆಗ್ಬೇಕ್ರಿ. ಮೂವತ್ತು ಸಾವಿರ ರೂಪಾಯಿ ಪಗಾರ ರೀ. ಹಲೋ, ಹಾಂ, ಈಗ ಬೆಂಗಳೂರಿಗೆ ಹೊಂಟನ, ಮತ್ತು ಅಡ್ರೆಸ್ ಒಂದು ಸ್ವಲ್ಪ ಕಳಿಸಲ. ಹಾಂ ಹಾಂ, ಮೆಸೇಜ್ ಮಾಡು ಮೆಸೇಜ್ ಮಾಡು. ಹಾಂ, ಏನು ರೀ ಮೆಸೇಜ್ ಮಗ ಕನ್ನಡದಾಗ ಬರೆದು ಬಿಟ್ಟು ಹಿಂದಿ ಒಳಗೆ ಬರ್ದಾನ. ಹಿಂದಿ ಒಂದು ಪಕ್ಕ ತಿಳಿಯಂಗಿಲ್ಲ ನನಗೆ, ಯಾಕಂದ್ರೆ ನಾ ಅಚ್ಚ ಕನ್ನಡಿಗ ಅದನು. ಹ್ಞೂ, ಹಿಂದಿ ಒಳಗೆ ಹೆಂಗೆ ಮಾಡೋದಪ್ಪ ಇದು?
ಏ ಕಣ್ ಕಾಣ್ತಾ ಇಲ್ಲ ನಿನಗೆ, ರಸ್ತಾ ಮ್ಯಾಗ ನಿಂತೀವೋ
ಏ ಮಗನ, ನಿನಗೆ ಕಣ್ ಕಾಣ್ತಾವಿಲ್ಲ?
ಮಗನ? ಇದು ಕಣ್ಣ ಪರಿ ಬಂದ ನಿನಗೆ ರೋಡ್ ಮೇಲೆ ನಿಂತ್ರೆ ಹೆಂಗೆ ಹೋಗ್ಬೇಕು ನಾವು?
ಏ ರೋಡ್ ಮ್ಯಾಗ ಎಲ್ಲಿ ನಿಂತನು, ದಂಡಿಗೆ ಹೊಂಟನಿಲ್ಲ ನಾ.
ಏನು ಐದು ಎದಕ್ ನಿಂತಿ ಇಲ್ಲಿ?
ಹ್ಞೂ, ಏ ಮರ, ನಾ ಬೆಂಗ್ಳೂರಿಗೆ ಹೊಂಟೀನಿ.
ಹಾ
ಇಲ್ಲೇ ನಮ್ಮ ದೋಸ್ತ ಅಡ್ರೆಸ್ ಕಳ್ಸಂದ್ರೆ ಹಿಂದಿ ಒಳಗೆ ಕಳ್ಸ್ಯಾನ. ನನಗನ್ಕ ಹಿಂದಿ ತಿಳಿಯಂಗಿಲ್ಲ, ಇಂಗ್ಲೀಷ್ ತಿಳಿತೈತೆ, ಕನ್ನಡ ತಿಳಿತೈತೆ, ಈ ಹಿಂದಿ ಒಳಗೆ ತಿಳಿವಲ್ತು ನನಗೆ. ಅದಕ್ಕೆ ನಾನು ನೋಡ್ಕೋತ ಹೊಂಟನ.
ಏ ಇದು ಭಾರಿ ಸುಲಭ ಐತು.
ಏನ?
ನನಗೆ ಯಾವುದೇ ಭಾಷೆ ಇರಲಿ ಎಲ್ಲ ತಿಳ್ಕೊಳ್ಳೋ ಕೆಪಾಸಿಟಿ ನನಗೈತಿ.
ಹಾಂ ಹಾಂ
ಇಲ್ಲಿ ತಾ ಹೇಳ್ತೀನಿ, ಇಲ್ಲಿ ಮೊಬೈಲ್ ಇಲ್ಲಿ ಗೂಗಲ್ದಾಗ ಐತ್ಲ ಕನ್ನಡ ಟ್ರಾನ್ಸಾಕ್ಷನ್ ಅಂತ ಇರ್ತೈತಿ ಇಲ್ಲಿ.
ಹಾಂ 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 ಹಾಂ
ಇಲ್ಲೆಲ್ಲ ಟೈಪ್ ಮಾಡ್ತಿಕೊನಿ, ಅದು ಹಿಂದಿ ಇರಲಿ, ಮಲಯಾಳಂ ಇರಲಿ, ಗುಜರಾತಿ ಇರಲಿ, ಕನ್ನಡದಾಗ ಕನ್ವರ್ಟ್ ಆಗಿ ಬರ್ತೈತಿ ಅದು.
ಅವನ ನಂಗೆ ಹಾಂ, ಕನ್ನಡ ಅಲ್ಲಿ ಹಿಂದಿ ಐತೆ ನೋಡು, ಅದನ್ನು ಕನ್ನಡದಾಗ ಓದಿ ತೋರ್ಸ.
ಆ ಈಗ ನೀವು ಹೋಗ್ಬೇಕಂದಿದ್ದು ಯಾವುದು ಮಾಡ್ತೀಗಪ್ಪು.
ಹಾಂ, ಬತ್ತ.
ಹಾ ಬತ್ತ ಮೆಜೆಸ್ಟಿಕ್ ಮಗಲ ಕೆಂಗೇರಿ, ಕೆಂಗೇರಿ ಮಗಲ ಮಂಗೇರಿ, ಮಂಗೇರಿ ಮಗಲ ಮೂವತ್ತೆರಡನೇ ಪ್ಲಾಟಿಗೆ ಹೋದ್ರ ಅಲ್ಲೇ ಸಿಗತ್ತೆ ನೋಡಿ ಲೊಕೇಶನ್.
ಹಾಂ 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 ಅಲ್ಲ ಅವನ ಹಿಂಗೈತೆ ಇದ್ರಾಗ?
ಹಾ
ಏ ನನಗೆ ಗೊತ್ತಾಯ್ತಿದ್ದಿಲ್ಲೋ, ಚಲೋ ಮಾಡಿದ್ಯಾ ಇದನ್ನ ನನಗೆ ಹೇಳ್ಕೇಸಿಂದ.
ಹಾ ಮತ್ತೆ ಹಾ
ಇಂಥವು ಐಡಿಯಾಗಳು ನನಗೆ ಗೊತ್ತಿದ್ದಿಲ್ಲ ತಮ್ಮ.
ಹಾ
ಇದ್ರ ಸಲುವಾಗಿ ನಾನು ನಿನಗೊಂದು ಬಹುಮಾನ ಕೊಡ್ತೇನಲ್ಲೇ.
ಬಹುಮಾನ ಕೊಡ್ತಿ?
ಹಾಂ ಗಪ್ಪ.
ಕೊಡು ಹಂಗಾದ್ರ.
ಹಾಂ, ಅಯ್ಯೋ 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 ಏ ನನ್ನ ಕಿಶಾಗ ಪರ್ಸ್ ಐತ್ರಿ, ಪರ್ಸ ಕಾಣ್ವಲ್ತು.
ಏ ಏನಾಯ್ತು? ಅಲ್ಲ ಮಗನ, ಬಹುಮಾನ ಕೊಡ್ತಿದ್ರು ಕೊಡು, ಪರ್ಸಿಲ್ಲ ಅದು ಇಲ್ಲ ಇದು ಇಲ್ಲ ಅಂತ ಹೇಳಿಸಿದ್ರೆ ಸುಮ್ಮ ಬಿಟ್ಟು ಬಿಡಪ್ ತೊಳ್ಕೊಬೇಡ.
ಹಾಂ ಹಾಂ
ನಿಮ್ಮಂತ್ರ ಭಾಳ ಮಂದಿ ನೋಡಿನ.
ಏ ಇಲ್ರಿ, ಕರೇನ ಪರ್ಸ್ ಇತ್ರಿ, ಎಲ್ಲಿ ಹೋತು ಏನು ಮನ್ಯಾಗದು ಬಿಟ್ಟು ಬನ್ನಿ ಗೊತ್ತಾಗ್ವತ್ಲ ಅನ್ನಾರ.
ಏ ಅಣ್ಣಾರ ಯಾಕತ್ತೀವೋ ತಮ್ಮರನು?
ಹಾಂ ಹಾಂ ತಮಾರ, ಒಂದು ಕೆಲಸ ಮಾಡ್ರಿ, ನನಗೊಂದು ಹೆಲ್ಪ್ ಮಾಡ್ರಿ.
ಹಾ ಏನು ಹೇಳ, ಏನು ಹೆಲ್ಪ್ ಮಾಡಬೇಕು?
ಏನಿಲ್ರಿ, ನಾನು ಮರ್ಯಾದೆ ಪ್ರಶ್ನೆ, ನನ್ನ ಜೀವನದ ಪ್ರಶ್ನೆ ಐತ್ರಿ.
ಹಾ
ನಾಳೆ ಹೆಂಗಿದ್ರು ಬೆಂಗ್ಳೂರಿಗೆ ಹೋಗಬೇಕು ನಾ, ಅದಕ್ಕೆ ನನಗೆ ಬಸ್ ಚಾರ್ಜ್ ಒಂದು ಐದುನೂರು ರೂಪಾಯಿ ಕೊಡ್ರಲ್ಲ.
ಹಾ ಅಲ್ಲ ಮಗನ, ಹೊಸ್ದಾಗಿ ಈ ನಮ್ನಿ ಭಿಕ್ಷೆ ಬೇಡತ್ತೀನಿ. ಅಲ್ಲೋ ಕೈಕಾಲು ನೆಟ್ಟದ ನೀನು ದುಡುಕ್ತಿಲ್ಲ ಬರಲ್ಲ ನಿನಗ.
ಹಾಂ, ಏ ಹಂಗಲ್ರಿ, ಕರೆ ಹೇಳಾಕತ್ತನ್ರಿ. ಕಿಶೆದಾಗ ಪರ್ಸ್ ಐತ್ರಿ, ನಾನೇ ಗಡಬಡ್ಯಾಗ ಎಲ್ಲಿ ಮನ್ಯಾಗ ಬಿಟ್ನೋ ಎಲ್ಲಿ ಬಿಟ್ನೋ ಗೊತ್ತಾಗಲ್ತು.
ನಿನಗ ಬಹುಮಾನ ಕೊಡು ಬರತ್ತೇಳಿ ನೀ ಮಾಡಾತಿ ಸುಸು ಹೇಳಾತಿ. ಏ ಬರೀ ಒಂದು thanks ಕೊಡು, ನೀನು ಬಹುಮಾನ ತಗೊಂಡು ನಾನು ಬೆಂಕಿ ತಗೊಳ್ಳೇನ?
ಏ ಇಲ್ರಿ, ಏ ಇಲ್ಲ ಮಾರ, ಕರೆನ ರೊಕ್ಕಿಲ್ಲ ನನ್ನ ಕಡೆ. ಒಂದು ಐದುನೂರು ರೂಪಾಯಿ ಸಹಾಯ ಮಾಡ್ರಿ, ನಾನು ನಿನ್ಗೆ ಏನೈತ್ಲ ನೌಕರಿ ಹತ್ತಲ್ಲಿ ಬಂದ್ ರೂಪಾಯಿ ನಿಮ್ಗೆ ಐದುನೂರು ರೂಪಾಯಿ ಮುಟ್ಟಿಸಿ ಹೊಕ್ಕನ.
ಏ ಎದಕ್ಕೆ ಜೀವ ತಿಲ್ಲಾತು ನಂದು? ನಿನಗೇನೀಗ ರೊಕ್ಕ ಬೇಕಿಲ್ಲ?
ಹ್ಞೂ ರೀ.
ನಾ ಹೇಳ್ದಂಗೆ ಮಾಡ, ನಿನ್ನ ರೊಕ್ಕದ ವ್ಯವಸ್ಥೆ ಮಾಡ್ತೀನಿ ಅಂತ ತೊಗೊಂಡು ಹೋಲಾತೈತ.
ಹಾಂ ಹಾಂ
ಹಿಡ್ಕೊ ಇದನ್ನ, ನಾನು ಬೆನ್ನ ಹತ್ತಿ ಬಾ.
ಹಾಂ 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 ನೋಡ್ರಿ.
ಹಾ ಬಾ.
ಹಾಂ
ಬಾರೋ ನೀ, ನಾ ಎಲ್ಲ ಹೇಳ್ತೀನಿ.
ಹಾಂ ಆಯ್ತಲ್ರಿ, ಒಟ್ಟು ರೊಕ್ಕ ಬೇಕಾಗೈತಿ ನನಗೆ.
ಆ ಲೊಕೇಶನ್ ಬರೋಬ್ಬರ ಐತಿ, ಕುಂಡ್ರಿ ಇಲ್ಲಿ ಕುಂಡ್ರ.
ಹಾಂ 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 ಕುಂಡ್ರಲ್ರಿ.
ಹಾ ತಾಯಿನ ಇಲ್ಲಿ ಕುಂಡ್ರ ಹೇಳ್ತೀನಿ.
ಹಾಂ
ಕೆಪ್ಪಿಗೆ ತೆಗಿಯೋ, ಮಾರಿ ತೋರ್ಸು.
ಹಾಂ ಹಾಂ
ಹಿಂಗ ಮಕ ಇಟ್ಕೊಂಡ್ರ ಯಾರು ರೊಕ್ಕ ಕೊಡೋದಿಲ್ಲ.
ಹಾಂ ಹಾಂ
ಗಪ್ನಿ. ಏ
ಏ ಏನು ಮಾಡಾಕತ್ತೀವೋ ನೀ? ಹಾಂ ಹಾಂ
ಏ ನಿನ್ ಗೊತ್ತಾಗಲ್ವೋ, ಇದೆಲ್ಲ ರೊಕ್ಕ ಹುಚ್ಚು ಕಲ.
ಹಾಂ
ಹಾ ಏನಪ್ಪ ಮಾರಿ ಕರಗಲ್ಲ ಐತಿ.
ಹ್ಞೂ
ಹಾ ಗಪ್ನಿ ಇದ್ಲೈತಿ.
ಈ ನನ್ನ ಮಗ ಏನು ಮಾಡತ್ತಾನು? ಏ ಮೋತಿ ಯಾಕೆ ಹೊಲಸು ಮಾಡಾಕತ್ತೀವೋ?
ಏ ಮೂವತ್ತು ಹೊಲಸ ಆಲಿಕಂದ್ರ ರೊಕ್ಕ ಹುಟ್ಟುದಿಲ್ಲ.
ಹಾಂ
ಇನ್ನು ಮ್ಯಾಗಿನ್ ನೋಡ, ರೊಕ್ಕ ಸುರಿಮಳಿ ದಡ ದಡ ಸುರಿತೈತಿ.
ಹಾಂ ಹಂಗ ಮಕ್ಕೋಲಿ ಯಾಕೋ?
ನೀವ್ ಮಕ್ಕೋ ಏನ್ ಪಟ ಪಟ. ಹಾ ಏ ಮಕ್ಕರು, ಏ ನಿನ್ ಕಡೆ ಲುಂಗಿ ಇದೆ ಏನ್ರ ಐತನ?
ಹ್ಞೂ ಹಾಂ ಐತ್ಲ ಯಾಕ?
ಐತನ?
ಹಾಂ
ಆಯ್ತಲ್ಲ, ನಿಮ್ಮ ಮಕ್ಕಳು ಸುಮ್ಮನೆ ಹೇಳ್ತೀನಿ.
ಯಾಕೆ ಮಕ್ಕೋಲಿ?
ಏ ಮಕ್ಕೋರು, ನಾ ಎಷ್ಟು ಹೇಳ್ತೀನಿ ಅಟ್ಟ ಕೇಳಿ, ನಾ ಮಗನ ಗೊತ್ತಿನ ಮಾತ.
ಆಯ್ತಾಳ ಆಯ್ತಾಳ.
ಹಾ ರೊಕ್ಕ ಬೇಕಾ ಬೇಡ ನಿನಗ?
ಏ ಬೇಕೋಪ.
ಮತ್ ಮಕ್ಕೋ ಹಂಗಂದ್ರ.
ಹಾಂ ಹಾಂ ಹಾಂ
ಏ ಮೋತಿ ತಳ ಬಗ್ಗಸು.
ಹಾಂ ಏ ಮಗನ ಏನು ಜಾದು ಅದು ಮಾಡಾಕತ್ತೇನು ಮತ್ತೆ?
ಏ ಜಾದು ಇಲ್ಲ ಬಾಣಮತಿನೂ ಇಲ್ಲ, ನೀ ಸುಮ್ಮಕ್ಕೋರು ತಲಿ ಬಗ್ಗಸ.
ಹಾಂ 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 ಏನು ಮಾಡಾಕತ್ತೀವೋ?
ಏ ಸುಮ್ಮಕ್ಕೋರು,
ಹಾಂ
ಕಣ್ಣು ಮುಚ್ಚ, ಕಣ್ಣು ಮುಚ್ಚ ಕಣ್ಣ.
ಹ್ಞೂ ಹ್ಞೂ
ಹಾ ಅಣ್ಣಾರ ತಮ್ಮರ ಅಕ್ಕೋರ ತಂಗಿಯವರ, ದಯವಿಟ್ಟು ಪಟ ಪಟ ಬರ್ರಿ, ದಾನ ಮಾಡ್ರಿ. ನಮ್ಮ ಅಣ್ಣಗ ಎರಡು ಕಿಡ್ನಿ ಹೋಗ್ಯಾವು, ಅವನಿಗೆ ಹಾರ್ಟ್ ಅಟ್ಯಾಕ್ ಆಗೈತಿ, ಅವನಿಗೆ ಪಾಶಿ ಹೊಡೆದೈತಿ, ಅವನಿಗೆ ದವಾಖಾನೆ ತೋರ್ಸ್ಲಿಕ್ಕಪ್ಪ ಅಂದ್ರೆ ಅವ ನಮ್ ಬಿಟ್ಟು ಸತ್ತು ಹೋಕನ. ದಯವಿಟ್ಟು ದಾನ ಧರ್ಮ ಮಾಡ್ರಿ, ನಮ್ಮ ಅಣ್ಣಗೆ ಜೀವದಾನ ಮಾಡ್ರಿ. ಅಣ್ಣವ್ರ ತಂಗಿಯವರ ಅಕ್ಕೋರ ಪಟ ಪಟ ಬರ್ರಿ, ದಾನ ಮಾಡ್ರಿ.
ಯಾಕೋ ತಮ್ಮ, ಏನಾಗೈತಿ ನಿಮ್ಮ ಅಣ್ಣಾಗ?
ಅಣ್ಣವ್ರ ಮುಂಜಾನೆ ನಮ್ಮ ಅಣ್ಣ ಉಪ್ಪಿಟ್ಟು ತಿನ್ಕೋತ ಕೂತಿದ್ದಾರಿ.
ಹ್ಞೂ.
ನಮ್ಮ ಅಣ್ಣಗ ಪಾಶಿ ಹೊಡಿತ್ರಿ. ದವಾಖಾನೆ ಒಯ್ದಿದ್ದೆವು, ಡಾಕ್ಟರ್ ಏನಂದ್ರು ಕಿಡ್ನಿ ಸ್ಟೋನ್ ಆಗ್ಯಾವ ಅಂದ್ರು. ಮತ್ತೆ ನಮ್ಮ ಅಣ್ಣಾಗ ಎಚ್ ಐ ವಿ ಮಿಕ್ಸ್ ಆಗೈತತ್ರಿ. ಅದಕ್ಕೆ ದವಾಖಾನೆ ತೋರ್ಸ್ಲಾಕ ರೊಕ್ಕಿಲ್ರಿ, ಸ್ವಲ್ಪ ದಾನ ಧರ್ಮ ಮಾಡ್ರಿ.
ಏ ಪಾಪ, ಬಾ ಕೆಟ್ಟಾಗೈತಿ ನಿಮ್ಮ ಅಣ್ಣಾಗ.
ಹ್ಞೂ ರೀ, ಹ್ಞೂ ರೀ,
ದೋಸ್ತ, ನನ್ನ ಕಡೆ ರೊಕ್ಕಿಲ್ಲ. ಈ ನೋಡು, ಎಷ್ಟು ಆಡ್ ಕೊಡ್ತಾನ.
ಆಯ್ತು ಹೇಳ್ರಿ.
ಒಂದು ಇಪ್ಪತ್ತು ರೂಪಾಯಿ ಇಟ್ರು ತಮ್ಮ.
ಇಪ್ಪತ್ತು ರೀ, ಆಯ್ತು ಹೇಳ್ರಿ.
ಹ್ಞೂ, ಚೆನ್ನಾಗಿ ತೋರಿಸಿ ಆರಾಮ್ ಮಾಡ್ಕೊ ಮತ್ತೆ.
ನಿಮಗೆ ದೇವ್ರ ಚಲೋ ಮಾಡ್ಲಿ. ಆಯ್ತು ಹೇಳ್ರಿ, ಆಯ್ತು ಹೋಗಿ ಬರ್ರಿ.
ಹೋಗ್ಬರ ತಮ್ಮ.
ಅಣ್ಣವ್ರ ತಂಗಿಯವ್ರ ಅಕ್ಕೋರ ತಮ್ಮೋರಿ, ಮಕ್ಕಳು ಮಗನ ರೊಕ್ಕ ಈ ಕಲೆಕ್ಷನ್ ಅಲ್ಲತ್ತೋ, ರೊಕ್ಕ ಬೇಕು ಬೇಡ ನಿನಗ?
ಹಾಂ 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 ಬೇಕು ಬೇಕು.
ಸುಮ್ಮ ಮಕ್ಕೋರ್ಲೇ.
ಹಾಂ ಹಾಂ
ಅಣ್ಣವ್ರ ತಮ್ಮವ್ರ ಅಕ್ಕೋರ ಹಿರಿಯರ ಪಟ ಪಟ ಬರ್ರಿ, ದಾನ ಧರ್ಮ ಮಾಡ್ರಿ. ನಮ್ಮ ಅಣ್ಣಗ ಕಿಡ್ನಿ ಸ್ಟೋನ್ ಆಗ್ಯಾವ್ರಿ, ಕಿಡ್ನಿ ಫೇಲ್ ಆಗೈತಿ, ಅವನಿಗೆ ಆರು ಸತಿ ಹಾರ್ಟ್ ಅಟ್ಯಾಕ್ ಆಗೈತ್ರಿ. ಇವತ್ತು ಇವತ್ತು ಮುಂಜೆ ಮುಂಜಾನೆ ಅದು ವಾಂತಿ ಮಾಡ್ಕೊಳನ್ರಿ, ಹಸಿರು ವಾಂತಿ. ಪಟ ಪಟ ಬಂದು ದಾನ ಧರ್ಮ ಮಾಡ್ರಿ.
ಏ ಏನಾಗೈತಿ ಗಿಡ್ಡ?
ನಿಮ್ಮ ಅಣ್ಣಗ
ಅಣ್ಣವ್ರ, ನಮ್ಮ ಅಣ್ಣ ಮುಂಜಾನೆ ಎಂತ ಚಂದ ಆಡ್ಕೋತ ಕೂತಿದಾರಿ ಮನಿ ಮುಂದ.
ಹ್ಮ್
ಅವನಿಗೆ ಏಕಾಏಕಿ ಪಾಶಿ ಹೊಡಿತ್ರಿ, ಅದಕ್ಕೆ ಹಿಂಗೆ ಬಿದ್ದಾನ್ರಿ ನಮ್ಮ ಅಣ್ಣ. ಸಾವು ಬದುಕಿನ ಮಧ್ಯೆ ಹೋರಾಡತಾನ್ರಿ.
ಅಲ್ಲೋ ಗಿಡ್ಡ, ನಿಮ್ಮ ಅಣ್ಣಗ ರೋಗರ ಏನದಾವು?
ಅಣ್ಣವ್ರ, ಅದು ಎಷ್ಟು ಹೇಳ್ಬೇಕ್ರಿ, ಅದಕ್ಕೆ ಲೆಕ್ಕನಿಲ್ರಿ. ನಮ್ಮ ಅಣ್ಣಗೆ ಬಿ ಪಿ ಐತಿ, ಶುಗರ್ ಐತಿ, ಅಸ್ತಮ ಐತಿ, ಟಿ ಬಿ ಐತಿ, ಏಡ್ಸ್ ಐತಿ, ಎಚ್ I V ಐತಿ. ಮುಂಜಾನೆ ಮೂರು ಸತಿ ಜರ್ದು ಬಿದ್ದಾನ್ರಿ, ಆಮೇಲೆ ಮೂರು ಸತಿ ಸಂಡಾಸ್ಕ್ ಹೋಗ್ಯಾನ. ಹಿಂದೆ ಬರೀ ಹಸಿರು ಬಿದ್ದೈತ್ರಿ ನಮ್ಮ ಅಣ್ಣಗ.
ಛೇ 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 ಲೇ ಗಿಡ್ಡ, ಇಟ್ಟೆಲ್ಲ ರೋಗ ಇಟ್ಕೊಂಡ ನಿಮ್ಮ ಅಣ್ಣ ಎದಕ್ಕರೆ ಬದುಕ್ಯಾನು? ಹೋಲಿ ಬಿಡು, ಸಾಯ್ಲ ಕಡೆ ಎದಕ್ಕಿಟ್ಟು ಗಂಟ್ಲ ಹರ್ಕೋತಿ ಮಂದಿ ಕರಿತಿ.
ಏ ನಮ್ಮ ಅಣ್ಣ ಸತ್ತಪ್ಪ ಅಂದ್ರೆ ನಿಮ್ಮ ಹೊಲ್ದಾಗ ಜಾಗ ಕೊಡ್ತೇನೆ ನಮ್ಮ ಅಣ್ಣ ಹೆಣ ಸುಡಾಕ.
ಏ ನಾ ಯಾಕೆ ಜಾಗ ಕೊಡ್ಲಿ? ಹೋ
ಮತ್ತ ಅದ್ ಯಾಕೆ ಹೇಳ್ತೇವ್ ನೀ? ಈಗ ನಮ್ಮ ಅಣ್ಣಂದ ಖರ್ಚು ಕೊಡ್ತೀನಿ, ಹಣದ ಖರ್ಚ
ಏನ್ ಕೊಡ್ಬೇಕು ಖರ್ಚ?
ಖರ್ಚಲ್ಲಕೇನಂತೆ ಅವ್ನ ಕಟ್ಟಿಗೆ ಪೆಟ್ರೋಲ ಅದು ಇದು ಸುಡ್ಗಾಡ ಜೆ ಸಿ ಬಿ ಹಟ್ಟುದು ಅದು ಇದು ಮಾಡ್ಕೊಂಡು ಖರ್ಚು ಆಕತ್ ಕೊಡ್ತೀನಿ ಖರ್ಚ.
ಹಂಗ್ಯಾಂಗ ಕೊಡಾಕ್ ಬರ್ತೈತಿ?
ಮತ್ತ
ಒಟ್ಟು
ಏ ಮಾರಯ್ಯ, ನೀ ಎಟ್ ಕೊಡಾವದಿ ರೊಕ್ಕ?
ಐದು ರೂಪಾಯಿ.
ಏ ಐದು ರೂಪಾಯಿ ನೀನೇ ಇಟ್ಕೋ, ಹೋಗ ಆ ಕಡೆ ಹೋಗ. ಬಂದಾನ ಮಗ ಇಲ್ಲದೆಲ್ಲ ಕೇಳ್ಕೊತ.
ಏ ಸುಮ್ ಕುಂಟ್ರೋ ನೀ, ಏ ಮಕ್ಕೋರು ನೀ.
ಏ ಎಲ್ಲಿ ಮಕ್ಕೋತಾರ ಮಗನ?
ಏ ಏ ಅಣ್ಣವ್ರ ತಪ್ಪು ತಿಳ್ಕೊಬೇಡ್ರಿ, ಆದ್ರೆ ಬಿ ಪಿ ರೇಂಜ್ ಆಯ್ತಲ್ಲ ಹುಚ್ಚರಮ್ನಿ ಮಾಡೋದೈತಿ.
ಹ್ಞೂ
ಮೊನ್ನೆ ರೀ ಧಾರವಾಡ ಅಡ್ಮಿಟ್ ಮಾಡಿ ಬಂದಿದ್ದೀವಿ, ಏನಾದ್ರೂ ಹುಚ್ಚು ಬಿಟ್ಟಿಲ್ಲ. ಏ ಮಕ್ಕೋರು, ಅದ್ರ ತಲೆ ಕೆಟ್ಟ ತೇಳ್ರಿ, ಅದಕ್ಕೆ ಮತ್ತೆ ಭಾಳ ರೋಗ ಅದಾವ ರೀ. ಅಣ್ಣವ್ರ ನಿಮ್ ತಿಳಿದಟ್ಟು ಒಂದು ಐದು ಹತ್ತು ಸಾವಿರ ರೂಪಾಯಿ ಪಟ ಪಟ ದಾನ ಧರ್ಮ ಮಾಡ್ರಿ, ಹೋಗಿ ತೋರ್ಸ್ಕೊಂಡ್ ಬರ್ತೀನಿ ದವಾಖಾನೆ ಹೋಗಿ.
ಏ ಅವಂಗ ಇಟ್ಟು ತಿಂಡಿರ್ಬೇಕಾದ್ರ ನನಗೆ ಎಷ್ಟು ಇರ್ಬಾರ್ದು ತಿಂಡಿ? ಮಕ್ಳ್ಯ ಒಂದ್ ರೂಪಾಯಿ ರೊಕ್ಕ ಹಾಕಂಗಿಲ್ಲ, ಅದು ಐದು ರೂಪಾಯಿ ಹಾಕಂಗಿಲ್ಲ. ಹಾ ಕೊಂಡ್ರಿ ಇಲ್ಲಿ. ಹ್ಮ್
ಏ ಮಂಕ್ಯಾನ ಮಗನ, ಒಂದ್ ಐದು ನಿಮಿಷ ಸುಮ್ ಕೊಟ್ಟಾಕ ನಿನಗೆ ಏನಾಯ್ತು? ಅವ ರೊಕ್ಕ ಹಾಕ್ತಿದ್ದ ಮಗನ, ನಿನಗೆ ಒಯ್ದು ಅದೇ ರೊಕ್ಕ ಕೊಡ್ತೀಯ ನಿನಗೆ?
ಏ ಮಗನ, ನಂದೇನು ಹುಚ್ಚನ್ ಮಾಡಿ ಅನ್ಲಿ ಅಲ್ಲಿ ಬೀದಿ ಹೆಣ ಮಾಡಿ ಕಿಸಿಂದ ಇದ್ರ ಮ್ಯಾಗ ರೊಕ್ಕ ಗಳಸಾತ್ಯಾ ಮಗನ? ಸುಳ್ ಸುಳ್ ಮಂದಿಗೆ ಬಕ್ರ ಮಾಡಾಕತ್ಯಾ ಮಗನ? ಏ ನನ್ನ ಕೈಕಾಲ ಎಲ್ಲ ನೆಟ್ಟಗದಾವ ಮಗನ, ದುಡ್ಕೊಂಡ್ ಕಿಸಿಂದ ನಾ ನಾಳೆ ಬೆಂಗಳೂರು ಹೋಗ್ಕೋಣ ಮಗನ. ತಗೋ ಇದನ್ನ ನಿನ್ ನನ್ನ ತಾಯಿಲ ನನ್ನ ಚೀಲ ಎಲ್ಲೈತಿ.
ಈ ನೀ ಎಲ್ಲಿ ಹೋತು?
ಏ ನಾ ಬೇರೆ ಕಡೆ ದುಡ್ಕೋತನು.
ಏ ಮಂಗ್ಯಾಕೆ ಬ್ಯಾರೆ ಕಡೆ ಯಾಕೆ ದುಡ್ಯಾಕ ಹೋಕ್ಯೋ?
ಹಾಂ ಹಾಂ
ನಾನು ಮನ್ಯಾಗ ದುಡ್ಯಾಕ ಬಾ, ನಿನಗೆ ಐನೂರು ರೂಪಾಯಿ ಪಗಾರ ಕೊಡ್ತೀನಿ ಅಂತ ತಗೊಂಡ್ಸಿಂದ ನೀ ಬೆಂಗ್ಳೂರ್ಗೆ ಹೋಲಾತೇತ.
ಅಲ್ಲ ಮಗನ, ಮೊದಲು ಹೇಳ್ಬೇಕಲ್ಲ ನನಗ ನೀ.
ಏನ್ ಮಾಡುದು, ಹಳಿ ಚಟ ಹೋಗುದಿಲ್ಲ, ಸುಟ್ರು ಏನಾತಲ್ಲ ಹಂಗಾಗತ್ತೆ ಪರಿಸ್ಥಿತಿ.
ಹಾಂ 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 ಹಾಂ
ಆ ಪಡ ಪಡ ಕೈಚೀಲ ತಗೋ, ಪಡ ಪಡ ಮಾರು, ಮತ್ತ ಮಾರಿಸಿಂದ್ರ ರೊಕ್ಕ ಕೊಡ್ತೀನಿ ತಗೊಂಡ್ ಹೋಲಾತೈತಿ ಹಿಡಿ.
ಹಾಂ
ಈಗ ಚೀಲ ಹ್ಯಾಂಗ್ ಮಾರ್ತಾರ ಅದನ್ನ ಹೇಳೋಣ ಒಂದ್ ಸ್ವಲ್ಪ.
ಚೀಲ ರೀ, ಚೀಲ ರೀ, ಚೀಲ ರೀ.
ಏ ಹಂಗಲ್ವೋ, ಚೀಲದವ್ರಿ ಇಪ್ಪತ್ತು ರೂಪಾಯಿಗೊಂದು ಹತ್ತು ರೂಪಾಯಿಗೊಂದು.
ಹಾಂ ಹಾಂ
ಸಣ್ಣ ಹುಡುಗರು ಹೇತ್ರು ಹರಿಯಲ್ಲ, ಕುತ್ರು ಹರಿಯಲ್ರಿ, ಫುಲ್ ಗ್ಯಾರಂಟಿ ಫುಲ್ ವ್ಯಾರಂಟಿ. ಚೀಲ್ರಿ ಚೀಲ ಚೀಲ್ರಿ ಚೀಲ ತೊದರ್ಬೇಕ.
ಹಾಂ ಹಾಂ ಇಪ್ಪತ್ತು ರೂಪಾಯಿ ಒಂದು ಹತ್ತು ರೂಪಾಯಿಗೆ ಒಂದು ಚೀಲ ಅದಾವ್ರಿ, ಚೀಲ ಅದಾವ್ರಿ, ಗ್ಯಾರಂಟಿ ರೀ.
ಹಾ ಆಯ್ತು, ಪಟ ಪಟಪ್ಪ, ಹೇತ್ರು ಹರಿಯಲ್ಲ.
ಸಣ್ಣ ಹುಡುಗರು ಕೂತ್ರು ಹರಿಯಂಗಿಲ್ಲ. ಹಾಂ ಇಪ್ಪತ್ತು ರೂಪಾಯಿ ಬಿದ್ದೈತಿ ಮಗನ, ತಗೋ ಅದನ್ನ.
ಹಾ ಆಯ್ತು ಆಯ್ತು, ನಡಿ ಇದ್ರಲ್ಲಿ ಚಾ ಕುಡಿಯ ಮತ್ತೆ ಪಟ ಪಟ ಬಾ.
ಹಾಂ ಆ ಚೀಲ ಅದಾವ್ರಿ, ಚೀಲ ಅದಾವ್ರಿ, ಇಪ್ಪತ್ತು ರೂಪಾಯಿಗೆ ಒಂದು ಚೀಲ ರೀ.
ಏ ಮಂಗ್ಯಾರ ಮಕ್ಕಳ್ರಿ, ಇವತ್ರೆ ಬಾಳ್ ಕಡೆ ಕೈ ಚುಟ್ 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 ಮಾಡತ್ತಾವ. ಒಟ್ಟೆ ಯಾವನ್ರ ಹಿಡಿನು, ಯಾವನ್ ಕುತ್ಕಿರ ಮುರ್ನು, ಒಟ್ಟ ರಾಕ ತಗೊಂಡ್ ಮನಿ ಹೋಗಿ ನಡ್ರಿ. ಅವ
ರೊಕ್ಕ ಏನು ಹರ್ಯಾಗಿಂದ ನಾಷ್ಟ ಇಲ್ಲ ಏನಿಲ್ಲ, ಏನಾರ ಒಂದಿಟ್ಟು ತಿನ್ಸಿರ ತಿನ್ಸಿ ಏನಾರ ಮಾಡು.
ಏ ನಾಷ್ಟಾನ ಹಾಕತಿ, ಸಂತಿನ ಹಾಕತಿ, ಎಲ್ಲ ಮಾಡು ನಡ್ರಿ. ಅಲ್ಲಿ ಮುದುಕ್ ಬರತ್ ಬರೋ ಬರ.
ಮುದಿ ಬರತ್ತ.
ಏ ಮುರ್ಕ, ಏ
ಯಾಕ್ರಪ್ಪ?
ಏ
ಯಪ್ಪ ಎಲ್ಲರೂ ಹೋಗ್ಲಿ, ಯಾಕೆ ಹಿಂಗ್ಯಾಕೆ ಮಾಡತ್ತೀರಪ್ಪ?
ನೀನ್ ಹತ್ತೆ ಕೆಟ್ಟ ರೊಕ್ಕದ ಒಟ್ಟು ತೆಗಿ ಹೊರಗ.
ರೊಕ್ಕ ಇಲ್ಲ ಯಪ್ಪ, ಬಡ ಮನುಷ್ಯನ ಇಲ್ಲಪ್ಪ.
ತೆಗಿ ತೆಗಿ ಮತ್ತೆ ಹಾಕ್ತಾನ ಮತ್ತೆ ಕುತ್ತಿಗೆ.
ಯಪ್ಪ ಯಪ್ಪ ಸಂಘನ್ಯಾಗ ಇದ ತಂದ ಯಪ್ಪ, ನನ್ನ ಮಗಳ ಮದುವೆ ಸಲುವಾಗಿ ಕೈ ಮುಗಿತೀನಿ ಅಪ್ಪ.
ಇಲ್ಲಿ ನೋಡಿದೆ, ನಿನಗೆ ನಿನ್ನ ಜೀವ ಬೇಕೋ ಈ ಚಾಕು ತಗೊಂಡು ಕಚ್ಚ ಕಚ್ಚ ಹರ್ಚಿ ಬಿಟ್ಟು
ಬ್ಯಾಡಪ್ಪ.
ರೊಕ್ಕ ಬೇಕೋ ಜೀವ ಬೇಕೋ ನಿಂಗೆ?
ತರೋ. ಏ ಇದ್ರಾಗ ಐವತ್ತು ಪರ್ಸೆಂಟೇಜ್ ನನಗ, ಇಪ್ಪತ್ತೈದು ಪರ್ಸೆಂಟೇಜ್ ನಿನಗ, ಇಪ್ಪತ್ತೈದು ಪರ್ಸೆಂಟೇಜ್ ನಿನಗ.
ಏ ಯಾಕೆ ಗುದ್ದಾಡಿ ಇಸ್ಕೊಂಡವ್ ನಾ ಅದನ್ನ ರೊಕ್ಕ ನಿನಗೆ ಯಾಕೆ ಐವತ್ತು ಪರ್ಸೆಂಟ್ ಅವ್ಗೆ ಇಪ್ಪತ್ತೈದು ಪರ್ಸೆಂಟ್ ನನಗೆ?
ಏ ಮಗನ ಮಗನ ನಾನು ಚಾಕು ಚೂರಿ ತೋರ್ಸಿ ಅನ್ಸಿನ ಅಲ್ಲಿ ನಾನು.
ನೀವ?
ಹೌದು. ಏ ತರೋ, ಏ ಏ ತರೋ, ಏ ತಾರೋ, ಏ ಏ ಮಗನ, ಏ ತಾರೋ ಲೇ.
ಏ ಬಡದಿರೋ ಮಗನ, ಬಡದಿಲ್ಲ ಅವನ.
ಏ ನಾಯಕ್ ಬಡಿಲಿ ಮಗನ.
ಆಯ್ತು ಹಂಗಂದ್ರ.
ಹಾಂ ಗೊತ್ತಾಗಲ್ಲ, ಪಗಾರ ಕೊಡ್ಬೇಕಾ ನೀ?
ಏ ಕೊಡ್ತೀನಿ ಬಾರೋ.
ಹಾಂ ನಡಿ.
ಹೇಳ್ರು. ಏ ಎಲ್ಲಿ ಹೋದ್ರು ಅವ್ರ? ಏ ಮಂಗ್ಯಾನ ಮಕ್ಕಳ, ಓಡ್ರಿ ಓಡ್ರಿ.
ಏ ಚೀಲ ಮಾರ್ಕೇಶಿಂದ ಎಂದ ರೊಕ್ಕ ಕೊಡವ ಮರ ನೀ?
ಏ ನಾ ಮಾರಿ ಕೊಡ್ತೀನಿ ಸುಮ್ ಕೊಡ್ರೋ ನೀ.
ಹಾಂ ಯಾವಾಗ?
ಪಡ ಪಡ ಹೋದ್ರಲ್ಲ. ಇಪ್ಪತ್ತು ರೂಪಾಯಿಗೆ ಒಂದ್ ಚೀಲ.
ಆ ಚೀಲ ಬಂದಾವ್ರಿ, ಚೀಲ ಬಂದಾವ್ರಿ, ಇಪ್ಪತ್ತು ರೂಪಾಯಿಗೆ ಒಂದು ಚೀಲ.
ಹಾ ಹಾ ಪಡ ಪಡ ಆ ಲುಂಗಿ ತಗತ್ತಾ.
ಹಾಂ ಇಲ್ಲ ಲುಂಗಿ ಯಾಕ ಮತ್ತೆ ಹೆಣ ಮಾಡವನ್ ನಾನು?
ಏ ಹಂಗಲ್ಲೋ, ಹಾಚ್ಕೊಂಡಿರ್ತಿದೇವಲ್ಲ.
ಹಾಂ ಇಲ್ಲೇ ಹಾಚ್ಕೊಂಡ್ರದು ಹಂಗ ಕುಂಡ್ರ ನೆಲಕ್ಕೆ ಏನಾಗಂಗಿಲ್ಲ.
ಹಾ ಏ ಬ್ಯಾಡೋ, ಅರಿಬಲ್ ಸತ್ತ ನೀ ತೋದ್ರ ತಗೋ.
ಹಾಂ
ಏ ಇಪ್ಪತ್ತು ರೂಪಾಯಿಗೆ ಒಂದು ಚೀಲ ರೀ, ಇಪ್ಪತ್ತು ರೂಪಾಯಿಗೆ ಒಂದು ಚೀಲ.
ಹಾಂ
ಆ ಫುಲ್ ಸ್ಟ್ರಾಂಗ್ ಅದಾವ ರೀ, ಆ ಫುಲ್ ಸ್ಟ್ರಾಂಗ್ ಅದಾವು. ಸಣ್ಣ ಹುಡುಗರು ಹೇತ್ರು ಹರಿಯಲ್ಲ, ಕೂತ್ರು ಹರಿಯಲ್ಲ.
ಹ್ಞೂ
ಇಪ್ಪತ್ತು ರೂಪಾಯಿಗೆ ಒಂದು, ಇಪ್ಪತ್ತು ರೂಪಾಯಿಗೆ ಒಂದು. ನೀವು ಹೋದ್ರು.
ಏ ನನಗೆ ಒದರಕ್ಕೆ ಬರಂಗಿಲ್ಲ, ಸುಮ್ಮನೆ ನನಗೆ ಪಗಾರ ಕೊಟ್ಬಿಡು ಹೋಗ್ಕಣ್ಣ.
ಏ ನೀವು ಹೋದ್ರಿ ಮಾರ್ಲಿಕ್ಕಂದ್ರೆ ಪಗಾರ ಕುಡಿದ್ರಿ ಮಗನ, ಸೀದಾ ಹೋದ್ರ.
ಹಾಂ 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 ಚೀಲ.
ಯಪ್ಪ ಚೀಲ ಹೆಂಗೆ ಒಂದಪ್ಪ?
ಇಪ್ಪತ್ತು ರೂಪಾಯಿಗೆ ಒಂದು ಚೀಲ ರೀ.
ಹಾಂ ಹಾಂ
ನನ್ನ ಕಡೆ ಹತ್ತು ರೂಪಾಯಿ ಅದಾವ ದೋಸ್ತ, ನೋಡು ತಮ್ಮ.
ಏ ಹತ್ತು ರೂಪಾಯಿಗೆ ಒಂದು ಬರುದಿಲ್ಲ, ಇಪ್ಪತ್ತು ರೂಪಾಯಿ ಕೊಟ್ರೆ ಚೀಲ ಬರ್ತಾವ, ಇಲ್ಲ ಬರುದಿಲ್ಲ. ಫುಲ್ ಬ್ರ್ಯಾಂಡೆಡ್ ಸ್ಟ್ಯಾಂಡರ್ಡ್ ಚೀಲ ಇದಾವು
ಏ ಏನು ರೊಕ್ಕ ರೊಕ್ಕ ಸಾಯ್ತೀವೋ ಪಾಪ, ಹಿರಿ ಮನುಷ್ಯ ಹತ್ತು ರೂಪಾಯಿ ಕೊಡತಾನ, ಒಂದು ಚೀಲ ಕೊಡ.
ಮಗನ. ಇನ್ನ ಹತ್ತು ರೂಪಾಯಿ ಯಾರು ಕೊಡ್ತಾರ
ನೋಡು, ನನ್ನ ಪಗಾರನ್ಯಾಗ ಹತ್ತು ರೂಪಾಯಿ ಕಟ್ ಮಾಡಿ ಕೊಡ. ಹಾಂ
ಮಗನ? ಇನ್ನ ನಿನ್ನ ಪಗಾರ ಕೊಟ್ಟಿಲ್ಲ, ಆಲ್ರೆಡಿ ಕಟ್ ಮಾಡಕ್ ಚಾಲು ಮಾಡಿದೆ ನೀ.
ಹಾಂ ಕೊಡು ಕೊಡು ಪಾಪ.
ಆಯ್ತಳ, ಹಾ
ಈ ಜಗಳಾಡ್ಬೇಡ್ರಪ್ಪ, ಕೊಡು.
ಹಾಂ ಹಾಂ ಹಾಂ
ಆಯ್ತಳ, ತಾಯಿಲೆ ಆ ತಗೋ ಚೀಲ.
ಚಲೋ ಆಯ್ತು.
ಹಾ ಶಿವಣ್ಣ.
ಹಾಂ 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 ನಡಿ ನಡಿ.
ಏ ಎಲ್ಲಿ ನಡೀತು?
ಹಾಂ ಹಾಂ
ನಿಂತು ನಿಂತು ಕಾಲ್ ಬ್ಯಾನ್ ಅಲ್ಲತ್ತವ, ಇನ್ ಮ್ಯಾಲ ಕೂತು ಮಾರು ಮತ್ತ ಪಡ ಪಡ ನುಂಗಿತಾ ನಿಂದ. ಏ ಚೀಲ ಚೀಲ ಚೀಲ, ಇಪ್ಪತ್ತು ರೂಪಾಯಿಗೆ ಒಂದ್ ಚೀಲ, ಇಪ್ಪತ್ತು ರೂಪಾಯಿಗೆ ಒಂದ್ ಚೀಲ. ಆಯ್ತು ಜಗ್ಗಿದ್ರು ಹರಿಯಲ್ಲ, ಮುತ್ತೆ ಹಿಗ್ಗಿಸಿದ್ರು ಹರಿಯಲ್ಲ. ಚೀಲ ಚೀಲ ಚೀಲ, ಇಪ್ಪತ್ತು ರೂಪಾಯಿ ಬರ್ರಿ, ಇಪ್ಪತ್ತು ರೂಪಾಯಿ ಬರ್ರಿ, ಇಪ್ಪತ್ತು ರೂಪಾಯಿ ಬರ್ರಿ. ಹೋದ್ರು ನೀ.
ಹಾಂ ಬರ್ರಿ ಬರ್ರಿ, ಶೀಲಾ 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 ಶೀಲಾ.
ಚೀಲಾನೋ ಸೈಲಾನೋ ಅಲ್ಲೋ ಮಂಗ್ಯಾಕಿ ಚೀಲಾನು.
ಹಾಂ ಹಾಂ ಚೀಲ ಚೀಲ. ಹಾಂ ಚೀಲ ಇಪ್ಪತ್ತು ರೂಪಾಯಿ ಒಂದ್ರಿ.
ಇಪ್ಪತ್ತು ರೂಪಾಯಿ ಅಣ್ಣ
ಹಾಂ
ತಗೋಣ.
ಗಿಡ್ಡಲ್ಲಿ ಚೀಲ ಮಾರಾಕತ್ತಾನ, ಆ ಗಿಡ್ಡನ ಚೀಲದಾಗ ರೊಕ್ಕ ಅದಾವ, ಬರ್ರಿ ತೊಂಬರ್ನು.
ಹಾಂ ಹಾಂ ಅಲ್ಲಿ ಅಲ್ಲ.
ಹಾ
ಏ ಬರ್ರಿ ನಡ್ರಿ.
ಹಾ ಹೋದ್ರು. ಆ ಚೀಲ ಚೀಲ ಏ ಚೀಲ ಅಲ್ಲೋ, ಚೀಲ ಚೀಲ ಚೀಲ.
ಹಾ ಬರ್ರಿ ಬರ್ರಿ, ಮತ್ತೆ ಶೀಲಾ ಶೀಲಾ ಶೀಲಾ, ಆ ಚೀಲ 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 ಚೀಲ. ಹಾ ಗಿರಕಿ ಬಂದು.
ಏ ಎಟ್ಕೊಂಡ್ರ ಚೀಲ?
ಅಣ್ಣ ಬರೀ ಇಪ್ಪತ್ತು ರೂಪಾಯಿ ಕೊಂದ್ರಿ.
ಇಪ್ಪತ್ತು ರೂಪಾಯ?
ಹಾ ಹಾಕ ಪೂರ್ತಿ ರುಂಡಾನ ಒಳಗೆ ಹಾಕ, ಅದೇ ಬಾವಿ ಮಾಡ್ಯಾನೋ ಚೀಲ ಐತದು, ಚಲೋ ಅದಾವ.
ಏ ಕಪ್ಪು, ಏ ಎಟ್ ಆಕೈತಿ ಅದ್ರ ಒಟ್ಟು ರೇಟ?
ಈ ರೊಟ್ಟು ಸಟ್ಟ ಹೇಳತ್ತ ಎರಡ್ ಸಾವಿರ ರೂಪಾಯಿ ಹೇಳ್ಬಿಡು ಮತ್ತ.
ಹಾ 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 ಹೇಳ್ಬಿಡು.
ಎರಡ್ ಸಾವಿರ ರೂಪಾಯಿ ನೋಡ್ರಿ
ಹಾ
ಹಾಂ ಎರಡು ಸಾವಿರ ಆಕೈತೆ.
ಪೂರ್ತಿ. ಹಾ
ಹಾಂ ಹಿಡಿ, ಹಾಂ ಹಿಡಿ ನಿನ್ರಿ ಅಕ್ಕ.
ಹಾ
ಏ ಎತ್ತರ ಚೀಲ ಒಟ್ಟು.
ಹಾ ಅಂತೂ ಚೀಲ ಎಲ್ಲ ಖಾಲಿ ಅದು.
ಹಾ ಹಾ
ಹಾ ರೊಕ್ಕ ಬಂದು ನನ್ನ ಪಗಾರ ಕೊಟ್ಬಿಡು, ನಾ ಬೆಂಗ್ಳೂರಿಗೆ ಹೋಗ್ಕಣ.
ಏ ಪಗಾರ ಕೊಡುದಿಲ್ಲಣ್ಣ,
ಹಾ ಪಗಾರ ಕೊಡೋದಿಲ್ಲ?
ಕೊಡುದಿಲ್ಲ.
ಏನು ಹೋಗಿಡ್ಯಾ ಮಗಣ, ನಾ ಬೆಂಗ್ಳೂರಿಗೆ ಹೋಗ್ಬೇಕ, ಮತ್ತು ಪಗಾರ ಕೊಡ್ತನು, ಇಲ್ಲೇ ಕೆಲಸ ಮಾಡುವಂದಿ, ಈ ಕೆಲಸ ಮಾಡೀನಿ, ರೊಕ್ಕ ಕೊಡ.
ಹಾ ಹಾ ಅವಾಗ ನನಗೆ ಕೊಡಂಗ ಅನ್ಸಿತ್ತು, ಈಗ ನನಗೆ ಕೊಡ್ಲಾರಂಗ ಅನ್ಸೈತಿ.
ಹಾ ಹಾ
ಈಗ ನಾ ಪಗಾರ ಕೊಡುದಿಲ್ಲ, ನೀ ಹಂಗೆ ನಡ್ಕೋತ ಹೋಗ.
ಏ ಹಂಗ ಹೆಂಗೆ ಹೋಕಾರು, ನನ್ನ ಕಿಶ್ಯಾಗ ರೊಕ್ಕೂ ಇಲ್ಲ ಪರ್ಸು ಇಲ್ಲ. ಹಾಂ ಹಾಂ ಹ್ಞೂ ಹಾಂ
ಪರ್ಸಲ್ಲ ನಿನಗೇನು ಪರ್ಸ್ ಬೇಕಿಲ್ಲ, ತಗೋ ನಿನ್ನ ಪರ್ಸ.
ಹಾಂ ಇದು ಯಾವಾಗ ತೊಡಗು ಮಾಡಿದ್ಯೋ ಮಗಣ ನಂದ?
ಫಸ್ಟ್ ಫಸ್ಟಿಗೆ ಬಂದು ನೀನು ಏನು ಡಿಕ್ಕಿ ಹೊಡೆದಲ್ಲ, ಅಲ್ಲೇ ತುಡು ಮಾಡಿದ್ ನನಗೆ.
ಹಾಂ ಹಾಂ ಅಲ್ಲ ಮಗನ, ತೊಡಗರ ಮಾಡು ಏನರ ಮಾಡು, ನಾನು ಪರ್ಸ್ ಕೊಟ್ಟಿಲ್ಲೋ ರೊಕ್ಕ ಅದಾವಿಲ್ಲ ನೋಡ್ತೇನೆ ಹಾಂ
ಅದಾವ ರೊಕ್ಕ ದೋಸ್ತ. ಫಸ್ಟ್ ಟೈಮ್ ನಾ ತುಡು ಮಾಡಿದ ರೊಕ್ಕ ವಾಪಸ್ ಮತ್ತವ್ರಿಗೆ ಕೊಟ್ಟಿನಿ.
ಹಾಂ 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 ಅವನು ಎಂಥವನು ಸವಾಸ ಮಾಡಿ ನಾ ಇಲ್ಲೇ ಕುಂಡ್ರು ನೀನು.
ನಾ ಕುಡ್ದು ಇಷ್ಟೊಳಗೆ ಇದ್ದಿದ್ದಿಲ್ಲೋ ಏನೋ ನಿನ್ ಲಕ್ ಚಲೋ ಐತಿ ಕೊಟ್ಟಿನಿ, ತೊಗೊಂಡಿಸಿ ಹೋಗ್ಬಿಡು ನೀ. ಅಂತೂ ಒಟ್ಟು ಕೈ ಚೀಲ ಖಾಲಿ ಅದು. ಈಗ ಮತ್ತೆ ಹೋಗಿ ಗೋಡೌನ್ ಹೋಗಿ ಮತ್ತೊಂದು ಲಾಟ್ ತೊಗೊಂಬರ್ತೀನಿ, ಮತ್ತೆ ಕೂತು ಮಾರ್ತೀನಿ. ಇವತ್ತು ಡಬಲ್ ಪಗಾರ ನನಗೆ.
ಬರ್ರಿ ಬರ್ರಿ ಬರ್ರಿ. ಹಾಂ ಹಾಂ ಹುಡುಕ್ರಿ ಹುಡುಕ್ ಹುಡುಕ್ರಿ ಹುಡುಕ್ರಿ, ಒಟ್ಟುದ್ರಾಗ ಹುಡುಕ್ರೆ ಒಂದು ಬಿಡಬೇಡ್ರಿ. ಇದ್ರಾಗ ಇದ್ರಬೇಕು ನೋಡ್ರಿ ಅಕ್ಕ.
ಇದ್ರಾಗುಲ್ಲು
ನೋಡು ನೋಡು
ಇಲ್ಲ ಇಲ್ಲ.
ಅದಾವ್ದ್ರಾಗ. ಹಾ ಇಲ್ಲ ಅಲ್ಲ ಅವನು ಇದ್ರಾನು ಇಲ್ಲಿ ಹೊಕ್ಕ ರೊಕ್ಕ ಆ ಗಿಡ್ಡ ಮಗನ ಹತ್ತಕ್ಕೆ ಇರ್ಬೇಕ. ನಡ್ರಿ ಮತ್ತೆ ಅವ್ನು ಹುಡ್ಕಾಡೋನ್ ನಡ್ರಿ.
ಚೀಲ ಚೀಲ ಕಿ ಜವಾನಿ. ಆ ಮತ್ ನನಗೂ ಆ ಮಗನ್ ರೋಗ ಹತ್ತ. ಏ ಬರೀ ಚೀಲ ಚೀಲ ಚೀಲ, ಬರೀ ಚೀಲ ಚೀಲ, ಬರೀ ಇಪ್ಪತ್ತು ರೂಪಾಯಿ ಅವಿ. ಹಾ ಹಿಡಿ. ಹಾ ಬರೀ ಚೀಲ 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 ಚೀಲ, ಬರೀ ಕಲರ್ ಕಲರ್ ಚೀಲ, ಬರೀ ಇಪ್ಪತ್ತು ರೂಪಾಯಿದಾಗ ಇಪ್ಪತ್ತು ರೂಪಾಯಿದಾಗ ಬರ್ರಿ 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 ಚೀಲ ಚೀಲ ಚೀಲ. ಬರೀ ಕ್ವಾಲಿಟಿ ನೋಡ್ರಿ ಹೆಂಗದಾವ, ಬ್ರ್ಯಾಂಡ್ ಅದಾವ ಬ್ರ್ಯಾಂಡ್ ಅದಾವ.
ಏ ಚೀಲ ಕೊಡೋ ಮತ್ತ.
ಆ ಮತ್ತೆ ಬಂದ್ರಿ ಇವರು.
ಹಾ ಏ ಮತ್ತ ಒಟ್ಟು ಹಾಕೀಗ
ಒಂದ್ ಬೇಕೋ ಒಟ್ಟು ಬೇಕೋ? ಆ ತಗೋ, ಮೂರ್ ಸಾವಿರ ರೂಪಾಯಿ ಆಕತಿ ಬಿಲ್ಲ.
ಎಟ್ಟು ಮೂರು ಸಾವಿರ ಆಕತ್ತೆ.
ಹಾ
ಹಾಂ ಹೇಳಿ ನಡಿ, ಮೂರು ಸಾವಿರದ ನೋಡ.
ಹಾ ಎತ್ರೆ
ಏ ಎತ್ರ ಮತ್ತ. ಹಾಂ ಹಿಡ್ಬಿಡು, ನಾನು ಹಿಡ್ಕೊತನ. ಹಾಂ ನಡ್ರಿ, ಓಡ ಓಡ
ಶಿವಣ್ಣ ಮುಂಜಾನೆ ಯಾರು ಮಾರಿ ನೋಡಿದ್ಯಾ? ಲಾಟ್ ಮೇಲೆ ಲಾಟ್, ಲಾಟ್ ಮೇಲೆ ಲಾಟ್ ಹೊಂಟೈತಿ.
ಬರ್ರಿ ಬರ್ರಿ. ಹಾಂ ಹುಡುಕ್ರಿ. ಏ ಇದ್ರಾಗ ಹುಡುಕ್ರು ಒಟ್ಟು ಚೆನ್ನಾಗಿ ಹುಡುಕ್ರೆ, ಒಟ್ಟ ಬಿಡಬೇಡ್ರಿ.
ಸಿಕ್ಕೊಂಡ್ರು ಇದ್ರಾಗೂ ಇಲ್ಲ, ಇದ್ರಾಗೂ ಇಲ್ಲ, ಅದ್ರಾಗೂ ಇಲ್ಲ.
ಇಲ್ಲ, ಇದ್ರಾಗೂ ಇಲ್ಲ.
ಈ ಗಿಡ್ಡ ನಮ್ ಕೂಡ ಏನೋ ಆಟ ಆಡತಾನ. ಏ ಅವನು ಒಂದ್ ಎರಡು ಕಡತ ಬಿಟ್ಟ ಅವನ ವಿಚಾರಿಸು ನಡ್ರಿ. ತೋರ ಒಟ್ಟು ಚೀಲ ತೋರೆ.
ಯಾರು ಸರ್ತಿ ಮಾಲ್ ತಂದಿದ್ಯಾ? ಯಾರು ಸರ್ತಿನೂ ಖಾಲಿ ಆಯ್ತು. ಇವತ್ತು ನನ್ನ ಅದೃಷ್ಟನೂ ಅದೃಷ್ಟ. ಮುಂಜಾನೆ ಯಾರು ಮಾರಿ ನೋಡಿದೆನಾ? ಹಾ, ನಮ್ಮ ಎಮ್ಮಿ ಮಾರಿ ನೋಡಿದೆ.
ಏ ಗಿಡ್ಡ, ಇದ್ರ ರಾಕ್ ಎಲ್ಲಿ ಹೋಗ್ಯಾವ?
ಏ ನಾ ರೊಕ್ಕ ಮಾರಾತಿಲ್ಲ, ಕೈಶೀಲ್ ಮಾರಾತೀನಿ. ಕೈಶೀಲ್ ಇಲ್ಲ ನಮ್ಮ ಕಡೆ.
ಏ ಮಗನ, ಇದ್ರಾಗ ನಮ್ಮ ರಾಕ್ ಹಾರಿ ಬಿದ್ದಾವ.
ಆ ಗೊತ್ತಿತ್ತು ಮಕ್ಕಳ್ರ್ಯಾ, ನೀವು ಬಂದೇ ಬರ್ತಿರ್ತಾರೆ ನನಗೆ ಗೊತ್ತಿತ್ತು. ಅವ್ರ ರೊಕ್ಕ ಯಾರಿಗೆ ಮುಟ್ಟಿರ್ಬೇಕು ಅವ್ರಿಗೆ ಮುಟ್ಟ್ಯಾವು. ಸ್ವಲ್ಪ ಫ್ಲ್ಯಾಶ್ ಹಾಕಿ ಬರ್ರಿ, ಸೀದಾ ಹೋದ್ರ
ಹಾಂ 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 ಚೀಲ್
ಯಪ್ಪ ಚೀಲ ಹೆಂಗೆ ಒಂದಪ್ಪ?
ಇಪ್ಪತ್ತು ರೂಪಾಯಿ ಒಂದು ಚೀಲ ರೀ.
ಹಾಂ ಹಾಂ
ನನ್ನ ಕಡೆ ಹತ್ತು ರೂಪಾಯಿ ಅದಾವ ದೋಸ್ತ.
ತಾಯಿಲೆ ಆ ತಗೋ ಚೀಲ.
ಚಲೋ ಆಯ್ತು.
ಹಾ ಶಿವಣ್ಣ,
ಹಾಂ ಹಾಂ ಹಾಂ
ಹಾ, ಏನಿದ್ರ ರೊಕ್ಕ ಅದಾವಲ್ಲ?
ಹಾಂ
ರೊಕ್ಕದವು?
ಹಾ,
ಏ ನನ್ನ ಅದಾವ ರೊಕ್ಕ ಎಟ್ಟದವ್ರಿ?
ಏ ಮಗಣ,
ಏ ನನ್ನ ರೊಕ್ಕದವು ಶಿವಣ್ಣ. ಹಾ
ಅಲ್ಲೋ ಒಂದು ರೂಪಾಯಿ ಇಲ್ಲ ಅತ್ತಿದ್ದಿ ಮಗಣ, ಅದ್ರಾಗ ಹೆಂಗೆ ರೊಕ್ಕ ಇಟ್ಟೀನಿ?
ಏ ಅವು ನೆನಪಾರಿ ಇಟ್ಟಿರ್ಬೇಕು.
ಹಾಂ
ನನ್ನ ಅದಾವ ರೊಕ್ಕ ಇವ.
ಏ ಇವ್ ರೊಕ್ಕ ನನಗೆ ಕಾಣ್ತಾವಪ್ಪ ತಮ್ಮ. ಕೆಂಪು ರಬ್ಬರ್ ನಾನು ಹಾಕಿದ್ನಿ.
ಏ ಕ್ಯಾಂಪ್ ರಬ್ಬರ್ ನೀವು ಒಬ್ಬನೇ ಹಾಕ್ತಾನೆ, ನಮ್ಮ ಕಡೆ ಕ್ಯಾಂಪ್ ರಬ್ಬರ್ ಇಲ್ಲನ? ಏ ಕೇಳೋ, ನನ್ನದು ರೊಕ್ಕ ನನ್ನದು ರೊಕ್ಕ ಇವ.
ಏ ಮಗಣ, ಒಂದು ರೂಪಾಯಿ ಕೊಡಕ್ಕೆ ನನ್ನ ಕಡೆ ಇಲ್ಲ ಅಂತ ಹೇಳಿದಿ ಮಗಣ. ಅವ ಭಿಕ್ಷಾ ಬೇಡಿದ್ದು ರೊಕ್ಕ ಇಟ್ಕೊಂಡಿ, ಇವ್ ರೊಕ್ಕ ನಿನ್ನೂ ಎಲ್ಲಿಯೂ ಬರ್ತಾವು?
ಹಾ, ಇವ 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 ನನ್ನ ರೊಕ್ಕ.
ಹಾಂ
ಹಾ ಹಾ ಈಗ ಗೊತ್ತಾಯ್ತು ನನಗೆ. ಮೂರು ಮಂದಿ ನೋಡಿ ನಿಂತು ಮಾತಾಡ್ತೀರ ನೀವು.
ಹಾ ನೋಡ, ಅವ್ರ ಬಡದ್ ಇಸ್ಕೊಂಡ್ ಬಂದಾವ್ರಿ ಅಪ್ಪ.
ಹಾಂ
ಹಾ ನೀವು ಬಡಸ್ಕೊಂಡ್ರ?
ಸುಳ್ಳು ಅನ್ಸಿರ ಐವತ್ ಸಾವಿರ ರೂಪಾಯಿ ಅದಾವು, ಅದ್ರಾಗ ಐದ್ನೂರು ರೂಪಾಯಿ ಕಡಿಮೆ ಅದಾವ ನೋಡ್ಬೇಕಾರೆ.
ಹಾ
ಹಾಂ ಏ ಪಾಪ ಹಿರಿಯರು ಅಂದ್ರೆ ಸುಳ್ಳು ಹೇಳ್ತಾರಣ್ಣ, ಕೊಟ್ಟು ಬಿಡ ಅವರು ರೊಕ್ಕ.
ನನ್ನ ಅದಾವ.
ಬರಾಬರಿ. ಓ ಮೂರು ಮಂದಿ ನಿಂತಿಸಿದ್ರೆ ಇವ್ರ ಕಡೆ ರೊಕ್ಕ ಇಸ್ಕೊಳತ್ರ ಕಾಣ್ತೈತೆ ಅದು.
ಹ್ಞೂನಪ್ಪ, ಬಡದು ಇಸ್ಕೊಂಡಾರು.
ಹಾಂ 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 ಕೊಡ್ ಕೊಡವ್ರು.
ಆಯ್ತಾಳ್ರಿ ತೋರಿ ಹಿರಿಯರ, ರೊಕ್ಕಕ್ಕೆ ನಿಮ್ಗೆ ಋಣಾನು ಬಂದೈತಿ.
ಹ್ಞೂ ರೀ,
ಹಾಂ
ನಾ ಒಂದ್ ಮಾತು ಹೇಳ್ತೀನಿ, ನೀ ತಿಂತ್ರ ದುಡ್ದು ರೊಕ್ಕ ಅದು
ಐತೆ ಐತೆ ಐತೆ.
ಹಾಂ ಹೌದು ಹೌದು.
ಹೊಳೆ ಅವ್ರಿಗೆ ಸೇರ್ಬೇಕ, ಮತ್ತೆ ಯಾರಿಗೂ ದಕ್ಕುದಿಲ್ಲ. ಇವ್ ರೊಕ್ಕ ತೋರಿ, ನೀವು ಹೋಗ್ಬಿಡ್ರಿ.
ಹಾಂ ಹಾಂ ಹಾಂ
ಆಯ್ತಪ್ಪ, ದೇವ್ರು ಒಳ್ಳೇದು ಮಾಡ್ಲಪ್ಪ,
ಆಯ್ತು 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 ಹೇಳ್ರಿ ನೋಡ್ರಿ.
ಹಾಂ ಹಾಂ
ದೇವ್ರು ಒಳ್ಳೇದು ಮಾಡ್ಲಪ್ಪ.
ಹಾ
ಆ ಚೀಲದಾಗ ರೊಕ್ಕ ಹೆಂಗೆ ಬಂದಿರ್ಬೇಕು?
ಮಗನ, ನಾನು ಚಾಕು ಚೂರಿ ತೋರ್ಸಿ ಅನ್ಸಿನ ಅಲ್ಲಿ ನಾನು.
ನೀವ
ಹೌದು.
ಹಿಂಗಾಗಿರ್ಬೋದು ನೋಡೋದು.
ಹಾಂ ಹಾಂ ಯಾರಿಗೆ ಸೇರ್ಬೇಕು ಅವ್ರಿಗೆ ಸೇರಿದಿರೋ?
ಹ್ಞೂ ಆಯ್ತಾ ನೋಡ್ರಿ, ಅನ್ಯಾಯ ನಿಂತ್ರ ನೀವು ಇನ್ನೊಬ್ರು ರೊಕ್ಕ ತುಡು ಮಾಡಿದ್ರ ದೇವ್ರು ನಿಮ್ಗೆ ಎಂದೂ ಕ್ಷಮಿಸುದಿಲ್ಲ.
ಹಾ
ದೇವ್ರ ಹಿಂಗೆ ಐಡಿಯಾ ಮಾಡಿ ಅವ್ನ ರೊಕ್ಕ ಮಾತು ವಾಪಸ್ ಅವನಿಗೆ ಕೊಟ್ಟಾನ. ಹ್ಯಾಂಗೈತೆ ಮಗನ ದೇವ್ರ ಐಡಿಯಾ?
ಯಪ್ಪ, ಭಾಳ ಕೆಟ್ಟ ಆತಪ್ಪ ಇದು.
ಏ ನಿಮ್ಮ ಕೈಕಾಲು ನಾಟಕದಾವು ದುಡ್ಕೊಂತಿಲ್ಲಕ ಏನು ಬ್ಯಾನ್ ಐತೆ ನಿಮ್ಗೆ? ಕಮ್ಗ ದುಡ್ಕೊಂಡ್ ತಿನ್ರು, ನಾಟಕ ಕೈಕಾಲು ಅದಾವು, ಯಾಕೆ ಸುಮ್ಮನೆ ಹಾಳು ಮಾಡ್ತೀರಿ?
ಏ
ಈಗ ಚೀಲ ರೊಕ್ಕ ಕೊಡ್ ತಗೊಂಡಿವು, ನಮ್ಮ ರೊಕ್ಕ ನಮ್ಗೆ ಕೊಡು, ಚೀಲ ತಗೋ ನೀನು.
ಈ ಚೀಲ ಏನ್ ಮಾಡೋಣ ಮತ್ ನಾವು?
ವಾಪಸ್ ಚೀಲ ಕೊಡಾಕ್ ಬಂದಿರ್ ತಗೋ, ಮೆಟ್ಟ ಬಿಡ್ತೀನಿ ನಿಮ್ಗೆ. ಇಪ್ಪತ್ತು ರೂಪಾಯಿ ಒಂದು ನಿಮ್ಗೆ ಮಾರಿನಿ, ಇಪ್ಪತ್ತೈದು ರೂಪಾಯಿ ಒಂದು ನೀವು ಮಾರ್ರಿ, ಐದು ರೂಪಾಯಿ ಮ್ಯಾಗಿನ ಲಾಭ ಬರ್ತಾವು, ಒಟ್ಟರು ಹಂಚ್ಕೋರಿ, ಜೀವನ ಮಾಡ್ರಿ. ಕೈಕಾಲು ನಾಟಕದ ದುಡ್ಕೊಂಡ್ ತಿನ್ರಿ ಮಂಗ್ಯಾ ಮಕ್ಕಳ ಅವ್ರ.
ಏ ಈಗಿನ ಚೀಲ ಏನ್ ಮಾಡಿದ್ರ ತಗೊಂಡು
ಇನ್ನೇನ್ ಮಾಡೋದು? ಇಪ್ಪತ್ತೈದು ರೂಪಾಯಿ ಒಂದ್ ಮಾರೋದು, ಇಪ್ಪತ್ತೈದು ರೂಪಾಯಿಗೆ ಒಂದ್ ಚೀಲ.
ನೋಡ್ರಿ.
ಇಪ್ಪತ್ತೈದು ರೂಪಾಯಿ ಒಂದು ಚೀಲ, ಇಪ್ಪತ್ತೈದು ರೂಪಾಯಿ ಒಂದು ಚೀಲ, ಇಪ್ಪತ್ತೈದು ರೂಪಾಯಿ ಒಂದು ಚೀಲ.